ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಇಪ್ಪತ್ತ ನಾಲ್ಕು. ತ್ವಾಮವ್ಯಯಂ ವಿಭುಮಚಿಂತ್ಯಮಸಂಖ್ಯಮಾದ್ಯಂ ಬ್ರಹ್ಮಾಣಮೀಶ್ವರಂ ಅನಂತಮನಂಗಕೇತುಂ ಯೋಗೀಶ್ವರಂ ವಿದಿತಯೋಗಮನೇಕಮೇಕಂ ಜ್ಞಾನಸ್ವರೂಪಂ ಮಲಂ ಪ್ರವದಂತಿ ಸಂತಃ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಸಂತಹ ಅರ್ಥಾತ್ ಸಜ್ಜನರು, ತ್ವಾಂ ಅರ್ಥಾತ್ ನಿಮ್ಮನ್ನು, ಅವ್ಯಯಂ ಅರ್ಥಾತ್ ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಸುಖ ಮತ್ತು ಅನಂತ ವೀರ್ಯಗಳ ನಷ್ಟ ಇಲ್ಲದಂತಹ, ವಿಭುಂ ಅರ್ಥಾತ್ ಕೇವಲ ಜ್ಞಾನದಿಂದ ಶೋಭಿಸುವ ಪ್ರಭುವು, ಅಚಿಂತ್ಯಂ ಅರ್ಥಾತ್ ಶುದ್ಧ ಸ್ವರೂಪದಲ್ಲಿ ಚಿಂತಿಸಲು ಅಸಾಧ್ಯರು ಇಲ್ಲದವರು, ಅಸಂಖ್ಯಂ ಅರ್ಥಾತ್ ಸಕಲ ವ್ಯಾಪಕವಾದ ಮಹಿಮೆಯುಳ್ಳವರು, ಆದ್ಯಂ ಅರ್ಥಾತ್ ಪರಮಾತ್ಮ ಸ್ವರೂಪದಿಂದ ಮೊದಲನೆಯವರು, ಬ್ರಹ್ಮಾಣಂ ಅರ್ಥಾತ್ ರತ್ನತ್ರಯ ಧರ್ಮದೃಷ್ಟಿಯಿಂದ ಬ್ರಹ್ಮಸ್ವರೂಪರಾಗಿರತಕ್ಕವರು, ಈಶ್ವರಂ ಅರ್ಥಾತ್ ಜಗತ್ತನ್ನು ಉದ್ಧರಿಸುವುದರಲ್ಲಿ ಸಮರ್ಥರಾದ ಒಡೆಯರಾದವರು, ಅನಂತಂ ಅರ್ಥಾತ್ ವೀತರಾಗ ನಿರ್ವಿಕಲ್ಪ ಚಿದಾನಂದ ಸ್ವಭಾವಗಳಿಂದ ಕೊನೆಯಿಲ್ಲದವರು, ಅನಂಗಕೇತುಂ ಅರ್ಥಾತ್ ನಿರಾಕಾರ ಪರಮಾತ್ಮ ಸ್ವರೂಪರು, ಯೋಗೀಶ್ವರಂ ಅರ್ಥಾತ್ ಧರ್ಮ ಶುಕ್ಲಧ್ಯಾನ ಮುಕ್ತರಾದವರು, ವಿದಿತಯೋಗಂ ಅರ್ಥಾತ್ ಮನೋವಾಕಾಯ ಕರ್ಮಸ್ವರೂಪವನ್ನರಿತವರು. ಅನೇಕಂ ಅರ್ಥಾತ್ ಜಯವರ್ಮನ ಭಯದಿಂದ ಹಿಡಿದು ಅನೇಕ ಭವಗಳನ್ನು ಪಡೆದವರು. ಏಕ ಅರ್ಥಾತ್ ಆತ್ಮಸ್ವರೂಪದಿಂದ ಒಬ್ಬರೇ ಆದವರು. ಜ್ಞಾನ ಸ್ವರೂಪಂ ಅರ್ಥಾತ್ ಜ್ಞಾನಾನಂದಮಯರು. ಅಮಲಂ ಅರ್ಥಾತ್ ಪರಿಶುದ್ಧರಾದವರು ಎಂದು ಪ್ರವದಂತಿ ಹೇಳುತ್ತಾರೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಮುನಿಗಳು ಭಗವಜ್ಜಿನೇಂದ್ರರನ್ನು ಅವ್ಯಯ, ಅಚಿಂತ್ಯ, ವಿಭು, ಅಸಂಖ್ಯ, ಹರಿ, ಬ್ರಹ್ಮ, ಶಿವ, ಅನಂಗ, ಯೋಗೀಶ್ವರ, ಯೋಗವನ್ನು ತಿಳಿದವರು, ಅನೇಕ, ಏಕ, ಜ್ಞಾನಸ್ವರೂಪ, ಅಮಲ ಮೊದಲಾದ ಹೆಸರುಗಳಿಂದ ಕರೆಯುತ್ತಾರೆ. ಅವ್ಯಯ ಅಂದರೆ ಸಕಲ ಕಾಲದಲ್ಲಿಯೂ ಸ್ಥಿರವಾಗಿರುವ ಸ್ವಭಾವವುಳ್ಳವರು. ಪರಮ ಐಶ್ವರ್ಯದಿಂದ ಶೋಭಿತರಾಗಿರುವುದರಿಂದ ವಿಭುವು. ಕರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡುವುದರಲ್ಲಿ ಸಮರ್ಥರಾಗಿರುವುದರಿಂದ ವಿಭುವು ಎಂದು ಹೇಳುತ್ತಾರೆ. ಆಧ್ಯಾತ್ಮಿಕರಿಂದ ಕೂಡ ಚಿಂತಿಸಲು ಅಸಾಧ್ಯವಾಗಿರುವುದರಿಂದ ಅಚಿಂತ್ಯರು ಅಂದರೆ ಪರಮ ಯೋಗಿಗಳು ಸಹ ಜಿನೇಂದ್ರರ ಯಥಾಸ್ಥಿತ ಸ್ವರೂಪವನ್ನು ಧಾರಣೆ ಮಾಡಲಾರರು. ಆದ್ದರಿಂದಲೂ ಅವರು ಅಚಿಂತ್ಯರೆನಿಸಿದ್ದಾರೆ. ಅತ್ಯದ್ಭುತವಾದ ಗುಣಗಳಿಂದ ಕೂಡಿ ಗುಣಗಳ ಸಂಖ್ಯೆಯನ್ನು ತಿಳಿಯಲು ಅಸಾಧ್ಯವಾಗಿರುವುದರಿಂದ ಅಸಂಖ್ಯರು. ನಮೋ ಅರಹಂತಾಣಂ ಎಂದು ಪಂಚನಮಸ್ಕಾರವನ್ನು ಜಪಿಸುವಾಗ ಪಂಚ ಪರಮೇಷ್ಠಿಗಳಲ್ಲಿ ಮೊದಲು ಭಗವಜ್ಜಿನೇಂದ್ರರ ಹೆಸರು ಬರುವುದರಿಂದ ಆದ್ಯರೆನಿಸಿದ್ದಾರೆ. ಚತುರ್ವಿಂಶತಿ ತೀರ್ಥಂಕರರಲ್ಲಿ ಋಷಭಜಿನರೇ ಮೊದಲಿನವರಾಗಿರುವುದರಿಂದ ಆದ್ಯರೆಂದು ಕರೆಯುತ್ತಾರೆ.
ಅನಂತ ಅನಂತದಿಂದ ವರ್ಧಿಸುವುದರಿಂದ ಬ್ರಹ್ಮ, ರತ್ನತ್ರಯಾತ್ಮಕವಾದ ಧರ್ಮದೃಷ್ಟಿಗೈಯುವುದರಿಂದಲೂ ಬ್ರಹ್ಮರೆನಿಸಿದ್ದಾರೆ. ಜಗತ್ತನ್ನು ಉದ್ಧರಿಸುವುದರಲ್ಲಿ ಸಮರ್ಥರಾಗಿ ಸಕಲ ದೇವತೆಗಳಿಗೂ ಅಧಿಪತಿಯಾಗಿರುವುದರಿಂದ ಈಶ್ವರರೆನಿಸುತ್ತಾರೆ. ವೀತರಾಗ ನಿರ್ವಿಕಲ್ಪವಾದ ಚಿದಾನಂದೈಕ ರೂಪದಿಂದ ಕೊನೆಯಿಲ್ಲದಿರುವುದರಿಂದ ಅನಂತರೆನಿಸಿದ್ದಾರೆ. ಸಕಲ ನದಿಗಳಿಂದ ಮರಳು, ಸಕಲ ಸಮುದ್ರಗಳಿಂದ ನೀರು ಅಪಾರ ವ್ಯಾಪಕವಾಗಿರುವಂತೆ ಅನಂತ ಗುಣದ ವ್ಯವಹಾರವೂ ಇರುವುದೆಂದು ಆಗಮದಲ್ಲಿ ಸಹ ಹೇಳಿದ್ದಾರೆ. ಭಗವಂತರು ಸಹ ಅನಂತ ಗುಣಗಳಿಂದ ಶೋಭಿಸಿದ್ದಾರೆ. ವೈಕ್ರಿಯಕ, ಜೌದಾರಿಕ, ಆಹಾರಕ, ತೇಜಸ, ಕಾರ್ಮಾಣ ಮೊದಲಾದ ಶರೀರ ರಹಿತರಾಗಿರುವುದರಿಂದ ಅನಂಗರೆನಿಸಿದ್ದಾರೆ. ಎರಡು ಅನಂಗ ಕೇತುವೆಂದರೆ ಅನಂಗರಾಗಿರುವ ಚಿಹ್ನೆ ಎಂದು ಅರ್ಥವಾಗುತ್ತದೆ. ಧರ್ಮಧ್ಯಾನ ಮತ್ತು ಶುಕ್ಲಧ್ಯಾನಗಳೆಂಬ ಶುಭ ಧ್ಯಾನ ಗೈಯುವವರಿಗೆ ಒಡೆಯರಾಗಿರುವುದರಿಂದ ಯೋಗೀಶ್ವರರೆನಿಸಿದ್ದಾರೆ. ಅಥವಾ ಮನೋವಚನ ಕಾಯಗಳನ್ನು ಗೆದ್ದು ಚತುರ್ಧ್ಯಾನಿ ಜ್ಞಾನಿಗಳಿಗೆ ಅಧಿಪತಿಯಾಗಿರುವುದರಿಂದಲೂ ಅಥವಾ ಸಾಯೋಗಿ ಕೇವಳಿಗಳಿಗೆ ಮಾನ್ಯರಾಗಿರುವುದರಿಂದಲೂ ಯೋಗೀಶ್ವರರು ಎನಿಸಿದ್ದಾರೆ. ಸಮ್ಯಜ್ಞಾನ ದರ್ಶನ ಚಾರಿತ್ರ ರೂಪವಾದ ಯೋಗವನ್ನು ತಿಳಿದವರಾಗಿರುವುದರಿಂದ ಯೋಗ ವಿದಿತರಾಗಿದ್ದಾರೆ. ಜಯವರ್ಮ ಭವದಿಂದ ಹಿಡಿದು ವೃಷಭ ಭವದವರೆಗೆ ಪಡೆದ ಹತ್ತು ಭವಗಳ ಕಾರಣದಿಂದ ಅನೇಕರೆನಿಸಿದ್ದಾರೆ. ಸಿದ್ಧ ಪದವಿಯನ್ನು ಪಡೆದ ಕಾರಣದಿಂದ ಏಕರೆನಿಸಿದ್ದಾರೆ. ಏಕ ಮತ್ತು ಅನೇಕರೆಂಬುದಕ್ಕೆ ಈ ನಿರ್ದೇಶನಗಳನ್ನು ಹೇಳಿದ್ದಾರೆ ಎಂದು ಭಾವವು.